Hi, hello, welcome back to my channel. Friends, ನಾವು ನೋಡಿ ಯಾವುದೇ ಬ್ಲೌಸ್ ಡಿಸೈನ್ ಆದರೂ ನಮ್ಮ ವ್ಯೂವರ್ ಸಬ್ಸ್ಕ್ರೈಬರ್ಗೆ ಹೆಲ್ಪ್ ಆಗಲಿ ಅಂದ್ಬಿಟ್ಟು ನಾನು ಎಲ್ಲ ಬ್ಲೌಸಿನ ವೀಡಿಯೋಗಳನ್ನು ಹಾಕ್ತಾ ಇರ್ತೀನಿ. ಅದೇ ರೀತಿ ಇವತ್ತೊಂದು ಬ್ಲೌಸ್ ಡಿಸೈನ್ಗಳು ಹಾಗೆಯೇ ನಿಮಗೂ ಒಳ್ಳೆಯ ಒಂದು ಮೋಟಿವೇಟ್ ಆಗಲಿ ಬಟ್ಟೆ ಹೊಲಿಯೋದಕ್ಕೆ ಅಂತೇಳ್ಬಿಟ್ಟು ಈ ವಿಡಿಯೋನ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ, ಬ್ಲೌಸ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸಬ್ರು ಏನಾದರೂ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್ ನೋಡಿ, ನಾವು ಪ್ರತಿದಿನವೂ ಏನಾದರೂ ಒಂದು ಕ್ರಿಯೇಟಿವ್ ಆಗಿ ಮಾಡ್ತಾ ಇರಬೇಕು. ಹಾಗಿದ್ರೆ ಮಾತ್ರ ನಾವು ಟೈಲರಿಂಗ್ ಕೆಲಸದಲ್ಲಿ ಸಕ್ಸಸ್ ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆಯೇ ಟೈಲರಿಂಗಲ್ಲಿ ನಾನು ಹೆಚ್ಚು ಹಣ ಮಾಡಬೇಕು, ಹಾಗೆ ಏನಾದರೂ ಒಂದು ಅರ್ನಿಂಗ್ಸ್ ಮಾಡಬೇಕು, ನಾನು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ತುಂಬಾ ತಲೆ ಕೆಡಿಸ್ಕೊಂಡಿದ್ರೆ, ಈಗಂತೂ ತುಂಬಾ ಟ್ರೆಂಡ್ ಆಗಿರೋಂಥ embroidery blouse, hand work blouse, ಹಾಗೆ ಸ್ಯಾರಿ ಕುಚ್ಚು ಈ ರೀತಿ ತುಂಬಾ ಟ್ರೆಂಡ್ ಆಗಿದೆ. ಹಾಗೆ ನಿಮಗೆ ಯಾರೇ ಸಹ ಬಟ್ಟೆ ಕೊಟ್ಟರೂ ಸಹ, ಅಂದರೆ ನಿಮ್ಮ ಹತ್ರ ವರ್ಕ್ ಮಾಡ್ತೀರಾ ನೀವು ಅಥವಾ ಕುಚ್ಚು ಹಾಕ್ತೀರಾ ಅಥವಾ ಅಂತ ಈ ಥರ ಕೇಳಿದಾಗ ನೀವು ಇಲ್ಲ ನಾನು ಬರೀ ಬ್ಲೌಸ್ ಹೊಲಿಯೋದು, ವರ್ಕ್ ಹಾಕೋಕ್ಕೆ ಬರಲ್ಲ, ನನಗೆ ಹ್ಯಾಂಡ್ ಎಂಬ್ರಾಯ್ಡ್ರಿ ಹಾಕೋಕ್ಕೆ ಬರಲ್ಲ, ಕುಚ್ಚು ಹಾಕೋಕ್ಕೆ ಬರಲ್ಲ ಅಂತ ಹೇಳಿದ್ರೆ ಕಸ್ಟಮರು ಹೋಗಿಬಿಡ್ತಾರೆ. ಮತ್ತು ನಿಮ್ಮ ಹತ್ರ ಬರೀ ಸಾದಾ ಬ್ಲೌಸ್ ಹೊಲಿಸೋರು, ಲೈನಿಂಗ್ ಬ್ಲೌಸ್ ಹೊಲಿಸೋರು ಅಷ್ಟೇ ಇರ್ತಾರೆ. ಆದ್ದರಿಂದ ಜಾಸ್ತಿ ಅರ್ನಿಂಗ್ಸ್ ಮಾಡೋದಕ್ಕೆ ಎಲ್ಲಿ ಸಾಧ್ಯ ಆಗುತ್ತೆ ಹೇಳಿ? ಹಾಗಾಗಿ ನಾ ಹೇಳೋದು, ನೀವು ವರ್ಕ್ ಹಾಕೋರನ್ನ ಮತ್ತು ಹ್ಯಾಂಡ್ ವರ್ಕ್ ಹಾಕೋರನ್ನ ನಿಮಗೆ ಬಂದರೆ ನೀವು ಮಾಡ್ಬೋದು. ಅಥವಾ ನನಗೆ ಬಟ್ಟೆ ಹೊಲಿಯೋದಕ್ಕೆ ಟೈಮ್ ಸಾಕಾಗುತ್ತೆ, ನಾನು ಇನ್ನೂ ಹ್ಯಾಂಡ್ ವರ್ಕು, ಎಂಬ್ರಾಯ್ಡ್ರಿ, ಕುಚ್ಚು ಹಾಕೋದೆಲ್ಲ ಎಲ್ಲಿ ಮಾಡಲಿ ಅಂದರೆ, ನೀವು ಟೈಲರ್ಸ್ಗಳಾಗಿದ್ದರೆ ನೀವು ಈ ರೀತಿ ಹಾಕೋರನ್ನ ಪರಿಚಯ ಮಾಡ್ಕೊಬೇಕು, ಅಂಗಡಿಗಳನ್ನು ತಿಳ್ಕೊಬೇಕು. ನೀವು ಕಸ್ಟಮರ್ ಹತ್ರ ಈಸ್ಕೊಂಡು ನೀವು ಹಾಕ್ಸ್ಬಿಟ್ಟು ಕೊಟ್ಟು ಸ್ವಲ್ಪ ಲಾಭಗಳನ್ನು ತಗೋಬೋದು. ಇದರಿಂದ ಒಂದು ಏನು ಅಂದರೆ, ನಮ್ಮ ಕಸ್ಟಮರ್ ಬೇರೆ ಕಡೆ ಎಲ್ಲೂ ಹೋಗಲ್ಲ, ನಮಗೇನೆ ಯಾವಾಗಲೂ ಬಟ್ಟೆ ಹೊಲಿಯೋದಕ್ಕೆ ಕೊಡ್ತಾರೆ. ಮತ್ತು ಹಾಗೆಯೇ ನೀವು ಈ ರೀತಿ ಡಿಸೈನ್ಸ್ಗಳನ್ನೆಲ್ಲ ಹಾಕ್ಬಿಟ್ಟು ಸುಮ್ಮನೆ ನೀವು ಕಸ್ಟಮರ್ಗೆ ಕೊಡಬಾರ್ದು. ನಿಮ್ಮ ವಾಟ್ಸಪ್ ಆಗಿರ್ಬೋದು, ಸ್ಟೇಟಸ್ ಆಗಿರ್ಬೋದು, ಅಥವಾ ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬ್ ಈ ರೀತಿ ನೀವು ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡಬೇಕು. ಆಗ ನಿಮ್ಮ ಕಸ್ಟಮರ್ ಜಾಸ್ತಿ ಆಗ್ತಾರೆ. ಅದರಲ್ಲೂ ಅಂತೂ ಸ್ಟೇಟಸ್, ವಾಟ್ಸಪ್ ಸ್ಟೇಟಸಲ್ಲಂತೂ ತುಂಬಾ ಕಾಂಟ್ಯಾಕ್ಟ್ ಇರೋದ್ರಿಂದ ನೀವು ಈ ಡಿಸೈನ್ಗಳನ್ನೆಲ್ಲ ನೀವು ಶೇರ್ ಮಾಡಬೇಕಾಗತ್ತೆ. ಹಾಗೆಯೇ ಫ್ರೆಂಡ್ಸ್, ಹೇಗಂದರೆ ಮತ್ತು ನಾವು ಮತ್ತೊಂದು ಕಸ್ಟಮರ್ ಕೈಲಿ ಈ ರೀತಿ ಎಂಬ್ರಾಯ್ಡ್ರಿ ಹಾಕಿಸ್ಕೊಡ್ತೀವಿ, ಹ್ಯಾಂಡ್ ವರ್ಕ್ ಹಾಕಿಸ್ಕೊಡ್ತೀವಿ ಅಂದಾಗ ಫಸ್ಟೇ ನೀವು ಕಸ್ಟಮರ್ಗೆ ರೇಟ್ ಹೇಳೋದು ತುಂಬಾ ಒಳ್ಳೆಯದು. ಯಾಕಂದರೆ ನಾವೇ ಎಂಬ್ರಾಯ್ಡ್ರಿ ಹಾಕ್ತೀವಿ ಅಂತಂದರೆ 100, 200 ಅಥವಾ 50 ರೂಪಾಯಿ ಹೆಚ್ಚು ಕಡಿಮೆ ಮಾಡೋದು ನಡೆಯುತ್ತೆ. ನಾವು ಬೇರೆಯವ್ರ ಕೈಯಲ್ಲಿ ಕೊಟ್ಬಿಟ್ಟು ಎಂಬ್ರಾಯ್ಡ್ರಿ ಹಾಕಿಸ್ತೀವಿ, ಕುಚ್ಚು ಹಾಕಿಸ್ತೀವಿ ಅಥವಾ ಹ್ಯಾಂಡ್ ಎಂಬ್ರಾಯ್ಡ್ರಿ ಹಾಕಿಸ್ತೀವಿ ಅಂತಂದರೆ ಅವರಿಗೂ ಕೊಟ್ಟು ನಮಗೆ ಏನೂ ಉಳಿಯೋದಿಲ್ಲ. ಆದ್ದರಿಂದ ಕಸ್ಟಮರ್ಗೆ ಇದಕ್ಕೆ ಇಷ್ಟು ರೇಟ್ ಆಗುತ್ತೋ ಏನು ಅಂತ ಕೇಳ್ಕೊಳ್ಳಿ. ಇದು ಸಹಿತ ಒಂದು ಟೈಲರಿಂಗ್ ಕೆಲಸನ ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ಟಿಪ್ಸ್ ಅಂತಲೇ ಹೇಳ್ಬೋದು. ನಾನು ಅಷ್ಟೇ ಫ್ರೆಂಡ್ಸ್, ಹ್ಯಾಂಡ್ ವರ್ಕ್ ಆಗಿರ್ಬೋದು, ಗ್ರ್ಯಾಂಡ್ ಮಿಷನ್ ವರ್ಕ್ ಆಗಿರ್ಬೋದು, ಕುಚ್ಚಾಗಿರ್ಬೋದು, ಬೇರೆಯವ್ರ ಕಡೆಯಿಂದನೇ ಮಾಡಿಸೋದು. ನಮಗೆ ಕಸ್ಟಮರ್ ಎಲ್ಲ ಸೇರಿ ರೇಟ್ ಹೇಳಿದಾಗ ಇಷ್ಟ ಅಷ್ಟ ಅಂತಾರೆ. ಈ ಬ್ಲೌಸ್ಗಳು ಮದುವೆಗೆ ಮತ್ತು ಎಂಗೇಜ್ಮೆಂಟಿಗೆ ಮತ್ತು ಫಂಕ್ಷನ್ಗಳಿಗೆ ರೆಡಿಯಾಗಿರುವಂಥ ಬ್ಲೌಸ್ಗಳು. ಡಿಸೈನ್ಗಳು ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಈ ಡಿಸೈನ್ಗಳು ಇಷ್ಟ ಆದರೆ ನೀವು ಸ್ಕ್ರೀನ್ಶಾಟ್ ತೊಗೊಂಡು ಹಾಕಿಸ್ಕೊಬೋದು. ತುಂಬ ಚೆನ್ನಾಗಿ ಬಂದಿದೆ ನೋಡಿ. ರಾ ಸಿಲ್ಕಲ್ಲಿ ಈ ರೀತಿ ಸಹಿತ ಹಾಕಿಸ್ಬೋದು. ಹಾಗೆಯೇ ಫ್ರೆಂಡ್ಸ್, ನಾವು ಇರೋವಂಥ ಟೈಮನ್ನು ವೇಸ್ಟ್ ಮಾಡಬಾರ್ದು. ಏನಾದರೂ ಕ್ರಿಯೇಟಿವ್ ಆಗಿ ನಾವು ಬಟ್ಟೆನ ಹೊಲಿತಾ ಇರಬೇಕು. ಈಗಂತೂ ಮನೆಯಲ್ಲಿ ಕೂತ್ಕೊಂಡು ನಾವು ಆರಾಮಾಗಿ ನಾವು ಅರ್ನಿಂಗ್ಸನ್ನು ಮಾಡ್ಬೋದು. ನೋಡ್ತಾ ಇದ್ದೀರಲ್ಲ, ಈ ಸಿಂಪಲ್ ಡಿಸೈನ್ ಎಲ್ಲ ನಾವು ರಾಲ್ಸನ್ ಮಿಷನಲ್ಲಿ ಹಾಕ್ಬೋದು. ಹಾಗೆಯೇ ಇದು ನೆಟ್ಟೆಡ್ ಕೊಟ್ಬಿಟ್ಟು ಹೊಲಿದಿರುವಂತಹ ಬ್ಲೌಸ್ಗಳು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಗ್ರ್ಯಾಂಡ್ ವರ್ಕು. ಈ ರೀತಿ ಗ್ರ್ಯಾಂಡ್ ವರ್ಕ್ ಎಲ್ಲ ನಾನು ಬೇರೆಯವ್ರ ಕಡೆಯಿಂದ ಹಾಕಿಸ್ತೀನಿ. ತುಂಬ ಚೆನ್ನಾಗಿದೆ ಬ್ಲೌಸ್ಗಳು. ಹಾಗೆಯೇ ಇದೆಲ್ಲ 1,500, 1,000 ಅಷ್ಟು ಡಿಸೈನ್ ರೇಟ್ಗಳು. ಹಾಗೆ ಕಸ್ಟಮರ್ ಹೇಗಂತಂದರೆ ಫಸ್ಟಿಗೆ ಹಾಕಿ ಎಲ್ಲ ಚೆನ್ನಾಗಿ ಮಾಡಿ ಹೊಲ್ದ್ಕೊಡಿ ಅಂತಾರೆ. ಆಮೇಲೆ ಎಲ್ಲ ಡಿಸೈನ್ ಎಲ್ಲ ಆದಮೇಲೆ ಅಷ್ಟೊಂದಾ ಇಷ್ಟೊಂದಾ ಅಂತ ಹೇಳ್ತಾರೆ. ಆದರೆ ಇದರಲ್ಲಿ ನಮಗೆ ಲಾಭ ಅನ್ನೋದು ಏನೂ ಸಿಗೋದಿಲ್ಲ. ಚಿಕ್ಕ ಪುಟ್ಟ ನಮ್ಮಂಥ ಟೈಲರ್ಸ್ಗಳಿಗೆ ಎಷ್ಟು ಹೊಡೆತ ಬೀಳುತ್ತೆ ಅಂದರೆ, ಅದರಲ್ಲೂ ಸಹಿತ ನಾವು ಮನೇಲಿ ಟೈಲರಿಂಗ್ ಮಾಡ್ತೀವಿ ಅಂತಂದರೆ ತುಂಬಾ ಚೌಕಾಸಿ ಮಾಡ್ತಾರೆ ನಮಗೆ. ನನಗೂ ಹಾಗೆ ಆಯಿತು ಫ್ರೆಂಡ್ಸ್. ಮೊನ್ನೆ ಎಂಬ್ರಾಯ್ಡ್ರಿ ಬ್ಲೌಸು ಎಲ್ಲ ಹಾಕಿ ಕೊಟ್ಟು ನೆಕ್ಸ್ಟು ಅವ್ರ ಕೈಗೆ ಬಟ್ಟೆ ಹೋದ್ಮೇಲೆ ತುಂಬಾ ಅಂದರೆ 500, 1000 ಗಟ್ಟಲೆ ಡಿಸ್ಕೌಂಟು ಕೇಳ್ತಾರೆ. ಅಷ್ಟೊಂದು ಡಿಸ್ಕೌಂಟನ್ನು ಎಲ್ಲಿ ಕೊಡೋಕ್ಕಾಗತ್ತೆ? ನಾವು ಸಹಿತ ಅಷ್ಟೇ ಕೆಲಸಗಳನ್ನೆಲ್ಲ ಬಿಟ್ಬಿಟ್ಟು ನಾವು ಸ್ಟಿಚ್ ಮಾಡಿರ್ತೀವಿ. ನೋಡಿ, ಈ ಬ್ಲೌಸು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ರೆಡಿ ಪೈಪಿಂಗನ್ನು ಕೊಟ್ಬಿಟ್ಟು ಮಾಡಿರುವಂಥ ಬ್ಲೌಸು. ಹಾಗಾಗಿ ನೀವು ಬಟ್ಟೆನ ಟೈಲರಿಂಗ್ ಮಾಡೋದು ಕಲ್ತಿದ್ದೀರಾ ಅಂತಂದರೆ ಯಾವತ್ತೋ ತಿಂಗಳಿಗೆ ಒಂದ್ಸತಿ, 2 ತಿಂಗಳಿಗೆ ಒಂದ್ಸತಿ ನಿಮ್ಮ ಬಟ್ಟೆನ ಹೊಲ್ದ್ಕೊಳ್ಳೋಕೆ ಹೋದರೆ ನಿಮಗೆ ನೀಟಾಗಿ ಫಿನಿಶಿಂಗ್ ಬರಲ್ಲ. ಪ್ರತಿದಿನ ನೀವು ಏನಾದರೂ ಒಂದು ಬಟ್ಟೆನ ಸ್ಟಿಚ್ ಮಾಡ್ತಾ ಇರಬೇಕು. ಹಾಗಿದ್ರೆ ಮಾತ್ರ ನೀವು ಅಂದ್ಕೊಂಡಿರೋ ಥರ ಟೈಲರಿಂಗ್ ಕೆಲಸದಲ್ಲಿ ಜಾಸ್ತಿ ಅರ್ನಿಂಗ್ಸನ್ನು ಮಾಡ್ಬೋದು, ಹಾಗೆ ಜಾಸ್ತಿ ಕೆಲಸ ಮಾಡ್ಬೋದು. ಮನೆಯಲ್ಲೇ ಮಾಡ್ತಿದ್ರೂ ಸಹಿತ ಏನೂ ಟೆನ್ಷನ್ ಮಾಡ್ಕೊಳ್ದೇನೆ ತಿಂಗಳಿಗೆ 30,000 ರಿಂದ 40,000 ರೂಪಾಯಿ ಆರಾಮಾಗಿ ದುಡಿಬೋದು. ನಾನು ಇದೇ ರೀತಿ ತುಂಬ ಮೋಟಿವೇಶನ್ ವೀಡಿಯೋಗಳನ್ನು ನಮ್ಮ RG tailoring ಕ್ಲಾಸಲ್ಲಿ ಹಾಕಿದ್ದೀನಿ. ನೀವು ಸಹಿತ ಆ ವಿಡಿಯೋಗಳನ್ನೆಲ್ಲ ನೋಡಿಕೊಂಡು ಕಲ್ತ್ಕೊಳ್ಳಿ. ಹಾಗೆ ಇವತ್ತಿನ ಬ್ಲೌಸ್ಗಳೆಲ್ಲರೂ ಹೇಗಿದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ನೋಡಿ ಇಷ್ಟಪಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡ್ತಾ ಹೋದರೆ ನಾನು ಪ್ರತಿದಿನ ಯಾವುದೆಲ್ಲ ಬ್ಲೌಸು ಸ್ಟಿಚ್ ಮಾಡ್ತೀನಿ, ನಾನು ಕಸ್ಟಮರ್ ಹತ್ರ ಇಸ್ಕೊಳ್ತೀನಿ, ಕೊಡ್ತೀನಿ, ಪ್ರತಿ ಒಂದು ವೀಡಿಯೋನ ಹಾಕ್ತೀನಿ. ನೀವು ಲೈಕ್ ಮಾಡಲಿಲ್ಲ, ವೀಡಿಯೋಸ್ ಜಾಸ್ತಿ ನೋಡಿಲ್ಲ ಅಂದರೆ ನನಗೂ ಸಹಿತ ವೀಡಿಯೋ ಮಾಡೋದಕ್ಕೆ ಮನಸ್ಸು ಬರೋದಿಲ್ಲ. ಹಾಗೆ ನನ್ನ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.